ಹನ್ನೆರಡು. ರೇಣುಕಾ ಹೆಳವರ್ ಕೃತಿಕಾರರ ಪರಿಚಯ. ಹೈದರಾಬಾದ್ ಕರ್ನಾಟಕ ಯುವ ದಲಿತ ಲೇಖಕಿಯರಲ್ಲಿ ರೇಣುಕಾ ಹೆಳವರೊಬ್ಬರು. ಇವರು ವೃತ್ತಿಯಿಂದ ಮಹಿಳಾ ಪೊಲೀಸ್ ಪೇದೆಯಾಗಿ, ಪ್ರವೃತ್ತಿಯಿಂದ ಕವಯಿತ್ರಿಯಾಗಿ ಬೆಳೆಯುತ್ತಿದ್ದಾರೆ. ಅವರು ಕಲಬುರಗಿ ಜಿಲ್ಲೆಯ ಮುಲ್ಲಾಮರಿ ನದಿಯ ದಡದಲ್ಲಿ ಇರುವ ಚಿಂಚೋಳಿ ತಾಲ್ಲೂಕಿನ ವೀಳ್ಯದೆಲೆಗಳು ಬೆಳೆಯುವ ಪ್ರಸಿದ್ಧ ಊರು ದೇಗಲಮಡಿಯಲ್ಲಿ ಜಗನ್ನಾಥ ನೀಲಮ್ಮ ಹೆಳವರ್ ದಂಪತಿಗಳ ಉದರದಲ್ಲಿ ಜನಿಸಿದ್ದಾರೆ. ರೇಣುಕಾ ಹೆಳವ ಇವರು ಕಡು ಬಡತನದಿಂದ ಬೆಳೆದು ಹಸಿವು, ಬಡತನ, ದಾರಿದ್ರತನ, ಜಾತೀಯತೆ ಎಂಬ ಇಂಥ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸುತ್ತಾ ತಮ್ಮ ಸ್ವಂತ ಊರಿನಲ್ಲಿಯೇ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಪೂರೈಸಿದ್ದಾರೆ. ಪಿಯುಸಿ ಶಿಕ್ಷಣವನ್ನು ಸರಕಾರಿ ಮಹಿಳಾ ಕಾಲೇಜು ಚಿಂಚೋಳಿಯಲ್ಲಿ ಪೂರೈಸಿ, ಪದವಿ ಶಿಕ್ಷಣವನ್ನು ಕಲಬುರಗಿಯ ಪಿಲ್ಲೋ ಹೋಮಿ ಇರಾಣಿ ಮಹಿಳಾ ಮಹಾವಿದ್ಯಾಲಯದಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿದರು. ನಂತರ, ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯ, ಮೈಸೂರು ಇವರಿಂದ ರಾಜ್ಯಶಾಸ್ತ್ರ ಮತ್ತು ಪತ್ರಿಕೋದ್ಯಮದಲ್ಲಿ ಸ್ನಾತಕೋತ್ತರ ಪದವಿಗಳನ್ನು ಪಡೆದರು. ಎರಡು ಸಾವಿರದ ಐದರಲ್ಲಿ ಪೊಲೀಸ್ ಇಲಾಖೆಗೆ ಕಾನ್ಸ್ಟೇಬಲ್ ಆಗಿ ಸೇರಿದರು ಮತ್ತು ಪ್ರಸ್ತುತ ಮಹಿಳಾ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಲೇಖಕಿ ರೇಣುಕಾ ಹೆಳವರ್ ಅವರು ಕಾಲೇಜು ದಿನಗಳಲ್ಲೇ ಕಾದಂಬರಿ, ಕಾವ್ಯ ಓದುವ ಹವ್ಯಾಸದೊಂದಿಗೆ ಕವನಗಳನ್ನು ಬರೆಯುತ್ತಿದ್ದರು. ಅವರ ಮೊದಲ ಕವನ ಸಂಕಲನ ಬೆಳಕ ಮರೆಯ ಬೆಂಕಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಕಟವಾಯಿತು. ಈ ಕೃತಿಗೆ ಕನ್ನಡ ಪುಸ್ತಕ ಪ್ರಾಧಿಕಾರದಿಂದ ಪ್ರೋತ್ಸಾಹ ಧನಸಹಾಯ ದೊರೆತಿದೆ. ಇವರ ಅನೇಕ ಲೇಖನಗಳು ವಿವಿಧ ಪತ್ರಿಕೆಗಳಲ್ಲಿ ಪ್ರಕಟವಾಗಿವೆ. ಉದಾಹರಣೆಗೆ ಪ್ರಜಾವಾಣಿಯಲ್ಲಿ ಬದಲಾದಳು ನಮ್ಮವ್ವ, ವಿಜಯವಾಣಿಯಲ್ಲಿ ಮಹಿಳಾ ಪೊಲೀಸರಿಗಷ್ಟೇ ಸುರಕ್ಷೆ, ಗುಂಜ ಬಬಲಾದ ಅವರ ನಂದಾದೀಪ, ಪ್ರಜಾವಾಣಿಯಲ್ಲಿ ಹಾಗೂ ಕೋಮು ಸೌಹಾರ್ದತೆ ಮಹಿಳಾ ಚಳುವಳಿಯ ಮುಖ್ಯ ಗುರಿಯಾಗಬೇಕು ಎಂಬ ವಿಷಯದ ಲೇಖನಗಳು ಸೇರಿವೆ. ರೇಣುಕಾ ಹೆಳವರ್ ಅವರು ತಮ್ಮ ಸಾಹಿತ್ಯ ಸೇವೆಗಾಗಿ ಹಲವಾರು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಅವುಗಳಲ್ಲಿ ಕರ್ನಾಟಕ ಲೇಖಕಿಯರ ಸಂಘ, ಬೆಂಗಳೂರು ನೀಡಿದ ಗುಡಿಬಂಡೆ ಪೂರ್ಣಿಮಾ ಯುವ ಬರಹಗಾರರ ಪ್ರಶಸ್ತಿ, ಬೆಂಕಿ ಕವನ ಸಂಕಲನಕ್ಕೆ ದೊರೆತ ಅಂತಾರಾಷ್ಟ್ರೀಯ ಮಹಿಳಾ ವರ್ಷದ ದತ್ತಿ ನಿಧಿ ಪ್ರಶಸ್ತಿ ಮತ್ತು ಪ್ರಸಾರಾಂಗ, ಗುಲ್ಬರ್ಗ ವಿಶ್ವವಿದ್ಯಾಲಯ, ಕಲಬುರಗಿ ಇವರು ನೀಡಿದ ಬೆಳಕ ಮರೆಯ ಬೆಂಕಿ ಕವನ ಸಂಕಲನಕ್ಕೆ ರಾಜ್ಯೋತ್ಸವ ಪ್ರಶಸ್ತಿ ಮುಖ್ಯವಾದವು. ಹೀಗೆ ಅನೇಕ ಪ್ರಶಸ್ತಿಗಳನ್ನು ಗಳಿಸಿರುವ ರೇಣುಕಾ ಹೆಳವರ್ ಅವರು ದಕ್ಷ ಮಹಿಳಾ ಪೊಲೀಸ್ ಅಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಾ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಒಂದು. ಬೀದಿಗೆ ಬಿದ್ದವರು. ಸಾರಾಂಶ. ಕವನ ಬೀದಿಗೆ ಬಿದ್ದವರು ಬೀದಿಗೆ ಬಿದ್ದ ಜನರ ದಯನೀಯ ಸ್ಥಿತಿಯನ್ನು ಚಿತ್ರಿಸುತ್ತದೆ. ಇಡೀ ಜಗತ್ತು ರಾತ್ರಿಯ ಮೌನದಲ್ಲಿ ಮಲಗಿರುವಾಗ, ದೂರದ ಬೆಟ್ಟದ ಗುಡಿಸಲುಗಳ ಮೇಲೆ ಬೆಳದಿಂಗಳು ಚೆಲ್ಲಿದೆ. ಚಂದ್ರನು ನಗಬೇಕಿತ್ತು, ಆದರೆ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದ ಗುಡಿಸಲುಗಳು ಸಂಪೂರ್ಣವಾಗಿ ತೊಯ್ದು ಹೋಗಿವೆ. ಅವುಗಳ ರೇಕುಗಳು ಹರಿದು ಬಿದ್ದಿವೆ, ಹೂವಿನಂತೆ ಮತ್ತು ರೆಕ್ಕೆ ಮುರಿದ ಹಕ್ಕಿಯಂತೆ ನೆಲಕ್ಕೆ ಉರುಳಿವೆ.
ಹೀಗಾಗಿ ಗುಡಿಸಲಿನಲ್ಲಿದ್ದವರೆಲ್ಲರೂ ಬೀದಿಗೆ ಬಿದ್ದಿದ್ದಾರೆ. ಬೆಳಗಾಗುತ್ತಿದ್ದರೂ ಅವರು ಬೀದಿ ಬದಿಯಲ್ಲೇ ಮಲಗಿದ್ದಾರೆ. ಬೀದಿ ಗುಡಿಸುವ ಮಹಿಳೆಯು ಎಬ್ಬಿಸಿದ ಧೂಳಿನಿಂದ ಮತ್ತು ಎಲ್ಲಿಗೆ ಹೋಗಬೇಕೆಂಬ ಚಿಂತೆಯಿಂದ ಅವರೆಲ್ಲ ತಬ್ಬಿಬ್ಬಾಗಿದ್ದಾರೆ. ಕವನವು ಬೀದಿಗೆ ಬಿದ್ದವರ ಸಂಕಟ ಮತ್ತು ಅಸಹಾಯಕತೆಯನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಹತ್ತು ಅಂಕದ ಪ್ರಶ್ನೋತ್ತರಗಳು. ಪ್ರ ಒಂದು. ಬೀದಿಗೆ ಬಿದ್ದವರು ಕವಿತೆಯು ನಿರ್ಗತಿಕರ ಸಂಕಟವನ್ನು ಹೇಗೆ ಚಿತ್ರಿಸುತ್ತದೆ? ಕವಯತ್ರಿ ರೇಣುಕಾ ಹೆಳವರ್ ಅವರ ಸಾಮಾಜಿಕ ಕಳಕಳಿಯನ್ನು ಗಮನದಲ್ಲಿಟ್ಟುಕೊಂಡು ಈ ಕವಿತೆಯ ಮುಖ್ಯ ಸಂದೇಶವನ್ನು ವಿವರಿಸಿ. ಉತ್ತರ: ಕವಯತ್ರಿ ರೇಣುಕಾ ಹೆಳವರ್ ಅವರ ಬೀದಿಗೆ ಬಿದ್ದವರು ಎಂಬ ಕವಿತೆಯು ತೀರಾ ಸಂವೇದನಾಶೀಲವಾಗಿ ಬಡತನ ಮತ್ತು ನಿರ್ಗತಿಕ ಸ್ಥಿತಿಯಲ್ಲಿರುವ ಜನರ ದುರಂತ ಜೀವನವನ್ನು ಕಟ್ಟಿಕೊಡುತ್ತದೆ. ಕವಿತೆಯು ರಾತ್ರಿಯ ಶಾಂತತೆಯಿಂದ ಪ್ರಾರಂಭವಾಗಿ ಮಳೆಯಿಂದ ತತ್ತರಿಸಿದ ಗುಡಿಸಲುಗಳ ಚಿತ್ರಣವನ್ನು ನೀಡುತ್ತದೆ. ಚಂದ್ರ ಮತ್ತು ತಾರೆಗಳು ಎಂದಿನಂತೆ ನಲಿಯುತ್ತಿಲ್ಲ, ಏಕೆಂದರೆ ಇಡೀ ಜಗತ್ತು ಗಾಢ ನಿದ್ರೆಯಲ್ಲಿದೆ. ಆದರೆ ಈ ಶಾಂತತೆಯ ನಡುವೆಯೂ ದೂರದ ಗುಡಿಸಲುಗಳ ಮೇಲಿನ ಬೆಳದಿಂಗಳು ಕರುಣಾಜನಕ ದೃಶ್ಯವನ್ನು ಅನಾವರಣಗೊಳಿಸುತ್ತದೆ. ಮಳೆ ನಿರಂತರವಾಗಿ ಸುರಿಯುತ್ತಿರುವುದರಿಂದ ಗುಡಿಸಲುಗಳು ಸಂಪೂರ್ಣವಾಗಿ ನೆನೆದು ಹೋಗಿವೆ. ಅವುಗಳ ರೇಕುಗಳು ಹರಿದು ಹೂವಿನಂತೆ ಮತ್ತು ರೆಕ್ಕೆ ಮುರಿದ ಹಕ್ಕಿಯಂತೆ ನೆಲಕ್ಕೆ ಬಿದ್ದಿರುವುದು ಅತೀವ ದುಃಖವನ್ನುಂಟು ಮಾಡುತ್ತದೆ. ಈ ಭಯಾನಕ ಪರಿಸ್ಥಿತಿಯಿಂದಾಗಿ ಒಳಗಿದ್ದವರೆಲ್ಲರೂ ಬೀದಿಗೆ ಬಿದ್ದಿದ್ದಾರೆ. ಬೆಳಗಾದರೂ ಅವರ ಕಷ್ಟಗಳು ಮುಗಿಯುವುದಿಲ್ಲ. ಬೀದಿ ಗುಡಿಸುವ ಮಹಿಳೆ ಎಬ್ಬಿಸುವ ಧೂಳು ಮತ್ತು ಹೊಟ್ಟೆಪಾಡಿಗಾಗಿ ಎಲ್ಲಿಗೆ ಹೋಗಬೇಕೆಂಬ ಚಿಂತೆಯೂ ಅವರನ್ನು ಕಾಡುತ್ತದೆ. ಈ ಎಲ್ಲ ಚಿತ್ರಣಗಳು ಓದುಗರ ಮನಸ್ಸಿನಲ್ಲಿ ಆಳವಾದ ಅನುಕಂಪವನ್ನು ಮೂಡಿಸುತ್ತವೆ. ಕವಿತೆಯು ಸರಳ ಭಾಷೆಯಲ್ಲಿದ್ದರೂ ಅದರ ವಸ್ತು ಮತ್ತು ಕವಯತ್ರಿಯ ಕಳಕಳಿಯಿಂದಾಗಿ ತೀವ್ರ ಪರಿಣಾಮವನ್ನು ಬೀರುತ್ತದೆ. ನಿರ್ಗತಿಕರ ನೋವು, ಅಸಹಾಯಕತೆ ಮತ್ತು ಮುಂದೇನು ಎಂಬ ಅನಿಶ್ಚಿತತೆಯ ಭಾವವನ್ನು ಕವಿತೆಯು ಪರಿಣಾಮಕಾರಿಯಾಗಿ ವ್ಯಕ್ತಪಡಿಸುತ್ತದೆ. ರೇಣುಕಾ ಹೆಳವರ್ ಅವರು ಗುಲ್ಬರ್ಗಾ ಜಿಲ್ಲೆಯ ಚಿಂಚೋಳಿಯವರು ಮತ್ತು ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂಬ ಹಿನ್ನೆಲೆಯಲ್ಲಿ ಸಮಾಜದ ತಳಹಂತದ ಜನರ ಬದುಕಿನ ಬಗ್ಗೆ ಅವರಿಗಿರುವ ಕಾಳಜಿ ಈ ಕವಿತೆಯಲ್ಲಿ ಎದ್ದು ಕಾಣುತ್ತದೆ. ಈ ಕವಿತೆಯು ಕೇವಲ ಒಂದು ಕಥೆಯಾಗಿ ಉಳಿಯದೆ, ಬೀದಿಗೆ ಬಿದ್ದವರ ಬಗ್ಗೆ ನಮ್ಮ ಸಮಾಜವು ಗಮನ ಹರಿಸಬೇಕಾದ ಅಗತ್ಯವನ್ನು ಒತ್ತಿ ಹೇಳುತ್ತದೆ. ಟಿಪ್ಪಣಿಗಳು. ಒಂದು. ಬೀದಿಗೆ ಬಿದ್ದವರು. ಈ ಕವನವು ಮಳೆಗಾಲದಲ್ಲಿ ಗ್ರಾಮೀಣ ಜನರ ಸಂಕಷ್ಟದ ಬದುಕನ್ನು ಚಿತ್ರಿಸುತ್ತದೆ. ರಾತ್ರಿಯಿಡೀ ಮಳೆ ಸುರಿಯುತ್ತಿದ್ದು, ಚಂದ್ರ, ನಕ್ಷತ್ರಗಳು ಕಾಣುತ್ತಿಲ್ಲ. ಎಲ್ಲೆಡೆ ಮೌನ ಆವರಿಸಿದೆ. ದೂರದ ಬೆಟ್ಟದಲ್ಲಿರುವ ಸಣ್ಣ ಗುಡಿಸಲುಗಳ ಮೇಲೆ ಬೆಳದಿಂಗಳು ಚೆಲ್ಲಿದೆ. ಆದರೆ, ನಿರಂತರ ಮಳೆಯಿಂದ ಆ ಗುಡಿಸಲುಗಳು ರೇಕು ಹರಿದ ಹೂವಿನಂತೆ, ರೆಕ್ಕೆ ಮುರಿದ ಹಕ್ಕಿಯಂತೆ ಕುಸಿದು ಬಿದ್ದಿವೆ. ಗುಡಿಸಲಿನಲ್ಲಿದ್ದ ಜನರು ಹೊರಬಂದು ಬೀದಿ ಬದಿಯಲ್ಲಿ ಮಲಗಿದ್ದಾರೆ ಮತ್ತು ಬೆಳಗಾದರೂ ಅವರು ಏಳದ ಸ್ಥಿತಿಯಲ್ಲಿದ್ದಾರೆ. ಬೀದಿ ಕಸ ಗುಡಿಸುವ ವೃದ್ಧೆಯೊಬ್ಬರು ಬಂದು ಗಬ್ಬು ನಾರುತ್ತಿದ್ದ ಕಸವನ್ನು ಗುಡಿಸುತ್ತಿದ್ದರು. ಈ ಜನರು ಎಲ್ಲಿಗೆ ಹೋಗಬೇಕು ಎಂಬ ಚಿಂತೆ ಯಾರಿಗೂ ಇಲ್ಲದಂತಹ ದಯನೀಯ ಪರಿಸ್ಥಿತಿಯನ್ನು ಕವಿ ಕಣ್ಣಿಗೆ ಕಟ್ಟುವಂತೆ ವಿವರಿಸಿದ್ದಾರೆ. ಎರಡು. ಕಳೆದುಹೋದ ನನ್ನ ಕವಿತೆ. ಸಾರಾಂಶ. ರೇಣುಕಾ ಹೆಳವರ್ ಅವರ ಈ ಕವಿತೆಯಲ್ಲಿ ಕವಿಯತ್ರಿಯ ಕವಿತೆ ಎಲ್ಲಿ ಕಳೆದುಹೋಗಿದೆ ಎಂದು ವಿಷಾದಿಸುತ್ತಾರೆ.
ಅವರ ಕವಿತೆಯು ಬಡವರ ಗುಡಿಸಲಿನಲ್ಲಿ, ಹರಿದ ಕೌದಿಯನ್ನು ಹೊದ್ದು ಮಲಗಿ ನಾಳೆಯ ಕನಸು ಕಾಣುತ್ತಿರುವ ಯುವಕರ ಕಣ್ಣುಗಳಲ್ಲಿ ಕಾಣೆಯಾಗಿದೆ. ಅಲ್ಲದೆ, ಹರಿದ ಬಟ್ಟೆ ತೊಟ್ಟು, ಯೌವನದ ದೇಹವನ್ನು ಮುಚ್ಚಿಕೊಳ್ಳಲು ಹೆಣಗಾಡುತ್ತಾ, ಆಸೆಯ ಕಣ್ಣುಗಳಿಂದ ಶ್ರೀಮಂತರ ಬಂಗಲೆಗಳ ಕಡೆಗೆ ನೋಡುತ್ತಿರುವವರ ನೋವಿನಲ್ಲೂ ಕಳೆದುಹೋಗಿದೆ. ಹಸಿವಿನಿಂದ ಬಳಲುತ್ತಿರುವ ಮಗುವಿಗೆ ಹಾಲುಣಿಸಲು ಸಾಧ್ಯವಾಗದ, ಮೊಲೆ ಬತ್ತಿ ಮೂಳೆಗೆ ಚರ್ಮ ಅಂಟಿಕೊಂಡಿರುವ ತಾಯಿಯ ಕಣ್ಣೀರಿನಲ್ಲಿ ಆ ಕವಿತೆ ಕಳೆದುಹೋಗಿದೆ. ಹೊಟ್ಟೆಗೆ ಹಿಡಿ ಅನ್ನ ಸಿಗದೆ, ಬೆಳೆದ ಬೆಳೆಯನ್ನು ಮಾರಾಟ ಮಾಡಲಾಗದೆ ಗುಳೆ ಹೊರಟ ರೈತರು ಮತ್ತು ಕೂಲಿ ಕಾರ್ಮಿಕರ ಕಣ್ಣೀರಿನಲ್ಲಿ ಅದು ಕಾಣೆಯಾಗಿದೆ. ಶ್ರೀಮಂತರ ಮನೆಯಲ್ಲಿ ಉಳಿದ ಎಂಜಲನ್ನು ಹಂದಿ ಮತ್ತು ನಾಯಿಗಳೊಂದಿಗೆ ಹಂಚಿಕೊಂಡು ತಿನ್ನುವ ತಮ್ಮ ಕೇರಿಯ ಮಕ್ಕಳ ಹಸಿದ ಹೊಟ್ಟೆಯಲ್ಲಿ ಆ ಕವಿತೆಯು ಕಳೆದುಹೋಗಿದೆ. ಅನ್ನಭಾಗ್ಯದ ಭಾಷಣಗಳು ಜೋರಾಗಿ ಕೇಳಿಬಂದರೂ, ಬಡವರ ಗುಡಿಸಲುಗಳ ಒಲೆಯೂ ಹತ್ತದೆ ಅವರ ಹೊಟ್ಟೆಯ ಬೆಂಕಿಯಲ್ಲಿಯೇ ಕವಿತೆ ಕಳೆದುಹೋಗಿದೆ ಎಂದು ಕವಯತ್ರಿ ಹೇಳುತ್ತಾರೆ. ಒಟ್ಟಾರೆಯಾಗಿ, ಈ ಕವಿತೆಯು ಸಮಾಜದ ಬಡವರು, ನಿರ್ಗತಿಕರು ಮತ್ತು ಕಷ್ಟದಲ್ಲಿರುವವರ ನೋವು ಮತ್ತು ಸಂಕಟಗಳಲ್ಲಿ ಕವಿಯತ್ರಿಯ ಕವಿತೆಯು ಹಾಸುಹೊಕ್ಕಾಗಿದೆ ಎಂಬುದನ್ನು ಸೂಚಿಸುತ್ತದೆ. ಅವರ ಕಷ್ಟಗಳೇ ಕವಿತೆಗೆ ಸ್ಫೂರ್ತಿ ನೀಡಿದೆ ಎಂದು ತಿಳಿಸುತ್ತದೆ. ಹತ್ತು ಅಂಕದ ಪ್ರಶ್ನೋತ್ತರಗಳು. ಪ್ರ ಒಂದು. ಕವಯತ್ರಿಯ ಕಳೆದುಹೋಯಿತು ಎಂಬ ಉಕ್ತಿಯು ಕೇವಲ ಕವಿತೆಯ ನಷ್ಟವನ್ನಷ್ಟೇ ಸೂಚಿಸುತ್ತದೆಯೇ ಅಥವಾ ಅದರಾಚೆಗೂ ವಿಸ್ತಾರವಾದ ಸಾಮಾಜಿಕ ಕಳವಳಗಳನ್ನು ಒಳಗೊಂಡಿದೆಯೇ? ಕವಯತ್ರಿಯ ಸಾಮಾಜಿಕ ಪ್ರಜ್ಞೆಯ ಹಿನ್ನೆಲೆಯಲ್ಲಿ ಸಮರ್ಥಿಸಿ. ಉತ್ತರ: ಕವಯತ್ರಿ ತಮ್ಮ ಕವಿತೆಯನ್ನು ಕಳೆದುಹೋಯಿತು ಎಂದು ಹೇಳುವ ಮೂಲಕ ಓದುಗರ ಗಮನ ಸೆಳೆಯುತ್ತಾರೆ ಮತ್ತು ಕಳೆದುಹೋದದ್ದರ ಬಗ್ಗೆ ವಿಷಾದವನ್ನು ವ್ಯಕ್ತಪಡಿಸುತ್ತಾರೆ. ಈ ವಿಷಾದ ಕೇವಲ ಕವಿತೆಯ ನಷ್ಟವಲ್ಲ, ಬದಲಾಗಿ ಸಮಾಜದ ನೋವಿಗೆ ಸ್ಪಂದಿಸದೇ ಇರುವುದರ ದುಃಖವಾಗಿದೆ. ಕವಿತೆಯಲ್ಲಿ ಬರುವ ಬಡವರ ಗುಡಿಸಲು, ಹರಿದ ಕೌದಿ, ಹಸಿದ ಕಣ್ಣುಗಳು, ಬತ್ತಿದ ಮೊಲೆಗಳು, ಗುಳೆ ಹೊರಟ ರೈತರು, ಎಂಜಲು ತಿನ್ನುವ ಮಕ್ಕಳು, ಈ ಎಲ್ಲ ದೃಶ್ಯರೂಪಕಗಳು ಕವಿತೆಯನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಓದುಗರ ಮನಸ್ಸಿಗೆ ನಾಟುವಂತೆ ಮಾಡುತ್ತವೆ. ಇವು ಕೇವಲ ಚಿತ್ರಗಳಲ್ಲ, ಬದಲಾಗಿ ಅಂದಿನ ಸಾಮಾಜಿಕ ವಾಸ್ತವದ ಕನ್ನಡಿಗಳು. ಒಲೆಯು ಹತ್ತದೆ ಹೊಟ್ಟೆಯ ಬೆಂಕಿಯಲ್ಲಿಯೇ ಕವಿತೆ ಕಳೆದುಹೋಗಿದೆ ಎಂಬ ಸಾಲು ಅತ್ಯಂತ ಮಾರ್ಮಿಕವಾಗಿದೆ. ಇಲ್ಲಿ ಅನ್ನಭಾಗ್ಯದ ಭಾಷಣಗಳ ಆಡಂಬರ ಮತ್ತು ಬಡವರ ನಿಜವಾದ ಹಸಿವಿನ ನಡುವಿನ ಅಂತರವನ್ನು ಕವಯತ್ರಿ ಸೂಚಿಸುತ್ತಾರೆ. ಇದು ಕೇವಲ ಹೊಟ್ಟೆಯ ಬೆಂಕಿಯಲ್ಲ, ಬದಲಾಗಿ ಭರವಸೆಗಳ ಕಮರುವಿಕೆಯನ್ನು ಕೂಡ ಸಂಕೇತಿಸುತ್ತದೆ. ಈ ಕವಿತೆಯು ಕೇವಲ ವೈಯಕ್ತಿಕ ದುಃಖವನ್ನು ಹೇಳುವುದಿಲ್ಲ, ಬದಲಾಗಿ ಇಡೀ ಸಮಾಜದ ನೋವನ್ನು ತನ್ನದಾಗಿಸಿಕೊಳ್ಳುವ ಕವಯತ್ರಿಯ ವಿಶಾಲವಾದ ಸಾಮಾಜಿಕ ಪ್ರಜ್ಞೆಯನ್ನು ತೋರಿಸುತ್ತದೆ. ಕವಿತೆಯು ಕೇವಲ ಸಾಹಿತ್ಯಕ ರಚನೆಯಾಗಿ ಉಳಿಯದೆ, ಸಾಮಾಜಿಕ ಅಸಮಾನತೆಗಳ ವಿರುದ್ಧದ ಧ್ವನಿಯಾಗಿ ಮೂಡಿಬರುತ್ತದೆ. ನೀವು ಹೇಳಿದಂತೆ, ಬಡವರ ಕಷ್ಟಗಳೇ ಕವಯತ್ರಿಗೆ ಸ್ಫೂರ್ತಿ ನೀಡುತ್ತವೆ. ಆದರೆ ಕವಿತೆ ಕಳೆದುಹೋಗಿದೆ ಎಂದು ಅವರು ಹೇಳುವ ಮೂಲಕ, ಆ ಕಷ್ಟಗಳಿಗೆ ಸೂಕ್ತವಾದ ಸ್ಪಂದನೆ ಸಿಕ್ಕಿಲ್ಲ ಎಂಬ ಬೇಸರವನ್ನು ವ್ಯಕ್ತಪಡಿಸುತ್ತಾರೆ. ಒಂದು ರೀತಿಯಲ್ಲಿ, ಆ ನೋವುಗಳೇ ಅವರ ಕವಿತೆಯಾಗಿದ್ದರೂ, ಅದನ್ನು ಪರಿಣಾಮಕಾರಿಯಾಗಿ ತಲುಪಿಸಲು ಸಾಧ್ಯವಾಗಲಿಲ್ಲ ಎಂಬ ಕೊರಗು ಅವರಲ್ಲಿದೆ. ಒಟ್ಟಾರೆಯಾಗಿ, ರೇಣುಕಾ ಹೆಳವರ್ ಅವರ ಈ ಕವಿತೆಯು ಕೇವಲ ವಿಮರ್ಶೆಗೆ ಅರ್ಹವಲ್ಲ, ಬದಲಾಗಿ ನಮ್ಮ ಸಮಾಜದ ಸ್ಥಿತಿಗತಿಯ ಬಗ್ಗೆ ಚಿಂತಿಸುವಂತೆ ಮಾಡುವ ಒಂದು ಪ್ರಬಲವಾದ ಕೃತಿಯಾಗಿದೆ.
ಟಿಪ್ಪಣಿಗಳು. ಎರಡು ಕಳೆದುಹೋದ ನನ್ನ ಕವಿತೆ. ಈ ಕವನವು ಭೀಕರ ಬಡತನದ ಚಿತ್ರಣವನ್ನು ನೀಡುತ್ತದೆ. ಲೇಖಕಿಯವರು ತಮ್ಮ ಜೀವನದಲ್ಲಿ ಅನುಭವಿಸಿದ ಬಡತನ, ನೋವು, ನಿರಾಸೆ, ಹತಾಶೆ, ಆತಂಕ ಮತ್ತು ಶೋಷಣೆಗಳನ್ನು ಕವಿತೆಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಹಸಿದ ಮಗುವಿಗೆ ಹಾಲುಣಿಸಲು ತಾಯಿಯ ಬಳಿ ಹಾಲಿಲ್ಲ. ರೈತರು ಬೆಳೆದ ಬೆಳೆಯನ್ನು ಮಾರಾಟ ಮಾಡಲು ಸಾಧ್ಯವಾಗದೆ ವಲಸೆ ಹೋಗುತ್ತಿರುವವರ ದುಃಖ, ಯೌವನಕ್ಕೆ ಬಂದ ಹೆಣ್ಣು ಮಕ್ಕಳು ಮೈ ಮುಚ್ಚಿಕೊಳ್ಳಲು ಬಟ್ಟೆಗಳಿಲ್ಲದೆ ಹರಿದ ಬಟ್ಟೆಗಳನ್ನುಟ್ಟುಕೊಂಡು ಜೀವಿಸುತ್ತಿದ್ದಾರೆ. ಶ್ರೀಮಂತರು ಎಸೆದ ಅನ್ನವನ್ನು ಹಂದಿ ಮತ್ತು ನಾಯಿಗಳೊಂದಿಗೆ ಕಚ್ಚಾಡಿ ತಿನ್ನುವ ದೃಶ್ಯ, ಮತ್ತು ಅನ್ನಭಾಗ್ಯ ಯೋಜನೆ ಇದ್ದರೂ ಬಡವರ ಮನೆಯ ಒಲೆಗಳು ಉರಿಯದಂತಹ ಪರಿಸ್ಥಿತಿಯನ್ನು ಕರುಣಾಜನಕವಾಗಿ ವಿವರಿಸಲಾಗಿದೆ. ಮೂರು ಕರಳು ಕತ್ತರಿಯ ಬಾಯಿಯಲ್ಲಿ. ಸಾರಾಂಶ. ಈ ಕವನವು ಗರ್ಭದಲ್ಲಿರುವ ಮಗುವಿನ ನೋವನ್ನು ಹೇಳುತ್ತದೆ. ತಾಯಿಯ ಗರ್ಭದಲ್ಲಿ ಅಂಟಿಕೊಂಡಿರುವ ಸಣ್ಣ ಅಂಡವನ್ನು ತೆಗೆದುಹಾಕಲು ತಾಯಿ ಮತ್ತು ಇತರರು ಕಣ್ಣೀರು ಹಾಕಿದರೂ, ಆ ಅಂಡದ ಅಳಲು ಯಾರಿಗೂ ಕೇಳಿಸಲಿಲ್ಲ. ಗರ್ಭಕ್ಕೆ ಕತ್ತರಿ ಹಾಕುವ ಕೈಗೆ ಮಗುವಿನ ನರಳುವಿಕೆ ಅರ್ಥವಾಗಲಿಲ್ಲ. ತಾಯಿ ಅತ್ತಾಗ ಬಿದ್ದ ಕಣ್ಣೀರು ಕೇವಲ ನೀರಾಗಿರಲಿಲ್ಲ, ಅದು ಮಗುವಿನ ಜೀವಂತ ರಕ್ತದ ಹನಿಗಳಾಗಿದ್ದವು. ಆ ಸಣ್ಣಗೆ ಕೇಳುವ ಅಳುವಿನ ಧ್ವನಿಯನ್ನು ಕೇಳುವವರು ಯಾರೂ ಇರಲಿಲ್ಲ. ಕತ್ತಲಲ್ಲಿ ಬೆಳಕು ನೀಡಬೇಕಾದ ಕೈಯೇ ಕಟುಕನಾದರೆ, ನರಳುತ್ತಿರುವ ತಾಯಿಯ ದುಃಖಕ್ಕೆ ಕೊನೆಯಿಲ್ಲ ಎಂದು ಕವಯತ್ರಿ ಹೇಳುತ್ತಾರೆ. ಕವನವು ಗರ್ಭಪಾತದ ನೋವು ಮತ್ತು ದುರಂತವನ್ನು ತೀವ್ರವಾಗಿ ಮತ್ತು ಸ್ಪಷ್ಟವಾಗಿ ಚಿತ್ರಿಸುತ್ತದೆ. ಹತ್ತು ಅಂಕದ ಪ್ರಶ್ನೋತ್ತರಗಳು. ಪ್ರ ಒಂದು. ರೇಣುಕಾ ಹೆಳವರವರ ಕವನ ಕರುಳ ಕತ್ತರಿಯ ಬಾಯಲ್ಲಿ ಗರ್ಭಪಾತದ ನೋವು ಮತ್ತು ದುರಂತವನ್ನು ತೀವ್ರವಾಗಿ ಚಿತ್ರಿಸುತ್ತದೆ. ಕವಿತೆಯ ಕೇಂದ್ರ ಆಶಯವನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಿಸಿ ಮತ್ತು ಕವಿಯು ಬಳಸಿದ ಪ್ರಮುಖ ರೂಪಕಗಳು ಹಾಗೂ ಅವುಗಳ ಭಾವನಾತ್ಮಕ ಪರಿಣಾಮವನ್ನು ಚರ್ಚಿಸಿ. ಉತ್ತರ: ರೇಣುಕಾ ಹೆಳವರವರ ಕರುಳ ಕತ್ತರಿಯ ಬಾಯಲ್ಲಿ ಎಂಬ ಕವನವು ಗರ್ಭಪಾತದಂತಹ ಸೂಕ್ಷ್ಮ ವಿಷಯವನ್ನು ಅತ್ಯಂತ ನೋವಿನಿಂದ ಮತ್ತು ತೀವ್ರವಾದ ಭಾವನೆಗಳೊಂದಿಗೆ ಕಟ್ಟಿಕೊಡುತ್ತದೆ. ಈ ಕವಿತೆಯು ಕೇವಲ ಗರ್ಭದಲ್ಲಿರುವ ಮಗುವಿನ ದೃಷ್ಟಿಕೋನದಿಂದ ತನ್ನ ದುರಂತವನ್ನು ಹೇಳುವುದಲ್ಲದೆ, ಆ ನಿರ್ಧಾರದ ಹಿಂದೆ ಇರುವ ತಾಯಿಯ ಅಸಹಾಯಕತೆ ಮತ್ತು ನೋವನ್ನು ಸಹ ಸ್ಪರ್ಶಿಸುತ್ತದೆ. ಕವನದ ಶೀರ್ಷಿಕೆ ಕರುಳ ಕತ್ತರಿಯ ಬಾಯಲ್ಲಿ ಎಂಬುವುದೇ ಭೀಕರವಾದ ಚಿತ್ರಣವನ್ನು ನೀಡುತ್ತದೆ. ಇದು ಗರ್ಭಪಾತದ ಕ್ರೌರ್ಯ ಮತ್ತು ನಿರ್ದಯತೆಯನ್ನು ತಕ್ಷಣವೇ ಓದುಗರ ಮನಸ್ಸಿನಲ್ಲಿ ಮೂಡಿಸುತ್ತದೆ. ಮೊದಲನೆಯ ಚರಣದಲ್ಲಿ ಗರ್ಭದಲ್ಲಿ ಅಂಟಿಕೊಂಡಿರುವ ಸಣ್ಣ ಅಂಡವನ್ನು ತೆಗೆದುಹಾಕುವ ನಿರ್ಧಾರವನ್ನು ಹುನ್ನಾರ ಎಂದು ಕರೆಯಲಾಗಿದೆ. ಹೊರನೋಟಕ್ಕೆ ಕಣ್ಣೀರು ಸುರಿಸಿದರೂ ಒಳಗೊಳಗೆ ಆ ಮಗುವಿನ ಆರ್ತನಾದ ಕೇಳಿಸುವುದಿಲ್ಲ ಎಂಬುದು ಕರುಣಾಜನಕವಾಗಿದೆ. ಇಲ್ಲಿ ಸಮಾಜ ಅಥವಾ ಸಂದರ್ಭಗಳ ಒತ್ತಡದಿಂದ ಕಣ್ಣೀರಿಡುವವರಿದ್ದರೂ, ನಿಜವಾದ ಸಂಕಟವನ್ನು ಅನುಭವಿಸುವ ಮಗುವಿನ ಧ್ವನಿ ಮುಟ್ಟುವುದಿಲ್ಲ ಎಂಬ ಅರ್ಥವನ್ನು ನೀಡಬಹುದು. ಎರಡನೆಯ ಚರಣವು ಮತ್ತಷ್ಟು ತೀವ್ರವಾಗಿದೆ. ಗರ್ಭಕ್ಕೆ ಕತ್ತರಿ ಹಾಕುವ ಕೈಗೆ ಮಗುವಿನ ನರಳುವಿಕೆ ತಿಳಿಯುವುದಿಲ್ಲ ಎನ್ನುವುದು ಅಮಾನವೀಯ ಕೃತ್ಯವನ್ನು ಎತ್ತಿ ತೋರಿಸುತ್ತದೆ. ತಾಯಿ ಬಿಕ್ಕಿ ಬಿಕ್ಕಿ ಅತ್ತಾಗ ಬಿದ್ದ ಕಣ್ಣೀರು ಕೇವಲ ನೀರಲ್ಲ, ಅದು ಜೀವದಾಯಿ ರಕ್ತದ ಹನಿಗಳು ಎಂದು ಕವಿ ಹೇಳಿರುವುದು ತಾಯಿಯ ಮಾನಸಿಕ ಮತ್ತು ದೈಹಿಕ ವೇದನೆಯನ್ನು ಸೂಚಿಸುತ್ತದೆ.
ಸಣ್ಣಗೆ ಅಳುವ ದನಿ ಕೇಳುವವರಾರು ಎಂಬ ಪ್ರಶ್ನೆಯು ಆ ಮಗುವಿನ ಅಸಹಾಯಕತೆಯನ್ನು ಮತ್ತು ಅದರ ಪಾಡಿಗೆ ಅದನ್ನು ಬಿಟ್ಟಿರುವುದನ್ನು ತೋರಿಸುತ್ತದೆ. ಕೊನೆಯ ಸಾಲುಗಳು ಅತ್ಯಂತ ಪ್ರಭಾವಶಾಲಿಯಾಗಿವೆ. ಬಯಲು ಕತ್ತಲೆಗೆ ದೀಪ ಹಚ್ಚುವ ಕೈಯೇ ಕಟುಕನಾದರೆ, ನರಳುವ ನಾರಿಯ ಆರ್ತನಾದಕ್ಕೆ ಕೊನೆಯುಂಟೆ ಎಂಬ ಪ್ರಶ್ನೆಯು ಕೇವಲ ಮಗುವಿನದ್ದಲ್ಲ, ಆ ತಾಯಿಯ ದುಃಖಕ್ಕೂ ಯಾವುದೇ ಪರಿಹಾರವಿಲ್ಲ ಎಂದು ಸೂಚಿಸುತ್ತದೆ. ಬೆಳಕು ನೀಡಬೇಕಾದ ಕೈಯೇ ಕತ್ತಲನ್ನು ಹೆಚ್ಚಿಸಿದರೆ ಗತಿ ಏನು ಎಂಬ ಆತಂಕ ಇಲ್ಲಿ ವ್ಯಕ್ತವಾಗುತ್ತದೆ. ಕವನದ ಭಾಷೆ ನೇರವಾಗಿದ್ದರೂ, ಅದರ ಭಾವನೆಗಳು ಆಳವಾಗಿವೆ. ಕರುಣಾಜನಕ ಚಿತ್ರಣಗಳು ಮತ್ತು ಪ್ರಶ್ನೆಗಳ ಮೂಲಕ ಕವಿ ಓದುಗರನ್ನು ತೀವ್ರವಾಗಿ ತಟ್ಟುತ್ತಾರೆ. ಗರ್ಭಪಾತದಂತಹ ಒಂದು ಸೂಕ್ಷ್ಮ ವಿಷಯವನ್ನು ಮಗುವಿನ ದೃಷ್ಟಿಕೋನದಿಂದ ನೋಡಿರುವುದೇ ಈ ಕವನದ ವಿಶೇಷತೆ. ಇದು ಕೇವಲ ಒಂದು ಕವಿತೆಯಾಗಿ ಉಳಿಯದೆ, ಈ ವಿಷಯದ ಬಗ್ಗೆ ಗಂಭೀರವಾಗಿ ಚಿಂತಿಸುವಂತೆ ಪ್ರೇರೇಪಿಸುತ್ತದೆ. ಒಟ್ಟಾರೆಯಾಗಿ, ರೇಣುಕಾ ಹೆಳವರ್ ಅವರ ಈ ಕವನವು ಗರ್ಭಪಾತದ ದುರಂತವನ್ನು ಮತ್ತು ಅದರಿಂದಾಗುವ ನೋವನ್ನು ಅತ್ಯಂತ ಪರಿಣಾಮಕಾರಿಯಾಗಿ ವ್ಯಕ್ತಪಡಿಸುವ ಒಂದು ಹೃದಯಸ್ಪರ್ಶಿ ಕೃತಿಯಾಗಿದೆ. ಇದು ಓದುಗರ ಮನಸ್ಸಿನಲ್ಲಿ ದೀರ್ಘಕಾಲದವರೆಗೆ ಉಳಿಯುವಂತಹ ಭಾವನಾತ್ಮಕ ಅನುಭವವನ್ನು ನೀಡುತ್ತದೆ. ಟಿಪ್ಪಣಿಗಳು. ಮೂರು ಕರಳು ಕತ್ತರಿಯ ಬಾಯಿಯಲ್ಲಿ. ಈ ಕವನವು ಇಂದಿನ ಸಮಾಜವು ಹೆಣ್ಣನ್ನು ಹೇಗೆ ನೋಡುತ್ತದೆ ಎಂಬುದನ್ನು ಕುರಿತು ಹೇಳುತ್ತದೆ. ಹೆಣ್ಣು ಹುಟ್ಟುವುದೇ ಬೇಡವೆಂದು ಭ್ರೂಣಹತ್ಯೆ ಮಾಡಿಸಲಾಗುತ್ತದೆ. ಆದರೆ, ಆಕೆಯ ಸಂಕಟ, ನೋವು, ಯಾತನೆ ಮತ್ತು ಆರೋಗ್ಯ ಸಮಸ್ಯೆಗಳು ಪುರುಷರಿಗೆ ಅರ್ಥವಾಗುವುದಿಲ್ಲ. ಹೆಣ್ಣನ್ನು ಕೀಳಾಗಿ ಕಾಣುವ, ಅವಳನ್ನು ಕೇವಲ ದೇಹ ಸುಖಕ್ಕಾಗಿ ಬಳಸಿಕೊಳ್ಳುವ ಪುರುಷಪ್ರಧಾನ ವ್ಯವಸ್ಥೆಯ ಬಗ್ಗೆ ಕಟುವಾಗಿ ಟೀಕಿಸಲಾಗಿದೆ. ಈ ಕವಿತೆಯು ಹೆಣ್ಣಿನ ಭಾವನೆಗಳು, ಆಲೋಚನೆಗಳು ಮತ್ತು ಸ್ವಾತಂತ್ರ್ಯಕ್ಕೆ ಯಾವುದೇ ಮನ್ನಣೆ ನೀಡದೆ, ತಮ್ಮ ಇಚ್ಛೆಯಂತೆ ನಡೆದುಕೊಳ್ಳುವ ಪುರುಷಪ್ರಧಾನ ಸಮಾಜವು ಬದಲಾಗಬೇಕು ಮತ್ತು ಹೆಣ್ಣಿಗೂ ಮನಸ್ಸು ಹಾಗೂ ಹೃದಯವಿದೆ ಎಂಬುದನ್ನು ಅರ್ಥಮಾಡಿಕೊಳ್ಳಬೇಕು ಎಂಬ ಆಶಯವನ್ನು ವ್ಯಕ್ತಪಡಿಸುತ್ತದೆ.